ನಮಸ್ಕಾರ ಸ್ನೇಹಿತರೆ, ನಾನು ನಾಗಲೇಕರ್ ಅಂತೇಳಿ ಈ Netsurf ಕಂಪನಿ ಎಕ್ಸಿಕ್ಯೂಟಿವ್. ನಾವು ಹೊಸಪೇಟೆಯಿಂದ ಇರ್ತೀನಿ ನಾನು. ಇದು ಈ ಎಲ್ಲ ಬೆಳೆದು ಬೆಳೆದಿರಲ್ಲ ಈಗ, ಇದು ನಿಮ್ಮದು ಬ ಬಳಸಿದಿರಾ?
ಅವ್ರ ಹೆಸರು ಕೇಳ್ರಿ ಸರ್,
ಇದಕ್ಕೆ Netsurf ಕಂಪನಿದು ಬಳಸಿದಿರಿ. ಇದು
ಇದು ರಾಸಾಯನಿಕ ಸರ್, ಕೆಮಿಕಲ್ ಸರ್.
ಕೆಮಿಕಲ್. ಹ್ಞೂ ರೈಟ್. ಈಗ ಇದಕ್ಕೆ ಎಷ್ಟು ದಿವಸದ ಇದು ಇದು
ಜೋರ್ಸಿ ಮಾತಾಡು.
ಎಷ್ಟು ದಿವಸದ ಬೆಳೆ ಇದು?
ಇದು ನಾಲ್ಕು ತಿಂಗಳು ಸರ್.
ನಾಲ್ಕು ತಿಂಗಳು.
ಹ್ಞೂ, ನೂರ ಇಪ್ಪತ್ತು ದಿವಸ ಆಗೈತೆ ಸರ್.
ಅಂದ್ರೆ ನೂರ ಇಪ್ಪತ್ತು ದಿವಸ ಆಗಿದೆ. ಹ್ಞೂ ರೈತರೇ, ನಿಮ್ಮ ಹೆಸರು ಏನ್ರಿ ಸರ್ ನಿಮ್ಮದು?
ಆದನ್ನ ಸರ್ ಅದನ್ನ ಸರ್.
ಆದನಗೌಡ. ನೀವು ಇದು ಇದು ಯಾ- ಇದು ಯಾವ ಊರು ಸರ್ ಇದು?
ಇದು ಕೊಪ್ಪಳ ಜಿಲ್ಲಾ, ಕುಷ್ಟಗಿ ತಾಲೂಕು, ಬ್ಯಾಲ್ಯಾಳ ಗ್ರಾಮ ಸರ್.
ಬ್ಯಾಲಾಳ ಗ್ರಾಮ.
ಬ್ಯಾಲ್ಯಾಳ ಸೀಮೆಯಲ್ಲಿ ಐತೆ ಸರ್.
ಬ್ಯಾಲಾಳ ಸೀಮೆಯಲ್ಲಿ ನೀವು ಎಷ್ಟು ಎಕರೆ ಬೆಳೆದಿರಿ ಸರ್ ಇದನ್ನ?
ಎರಡು ಎಕರೆ ಸರ್.
ಎರಡು ಎಕರೆ ಇದೆ. ಆ, ಇದು ಪಕ್ಕದಾಳ್ದು ಈ ಯಾರ್ದು ಸರ್ ಇದು?
ಇದು ನಮ್ಮ ಕಾಕನ ಸರ್.
ನಿಮ್ಮ ಕಾಕನವ್ರದ್ದು. ಅವ್ರದ್ದು ಎರಡು ಎಕರೆ ಸರ್.
ಹಾಂ, ಎರಡು ಎಕರೆ ಐತೆ ಸರ್.
ಅವರು ಕೆಮಿಕಲಲ್ಲಿ ಬೆಳೆದಾರ, ನೀವು Netsurf ಕಂಪ್ನಿದ ಸಾವಯವದಲ್ಲಿ ನೀವು ಬೆಳೆದಿದ್ದೀರಿ.
ಹಾಂ, ನೋಡಿ ಸರ್. ಹ್ಞೂ ಸರ್.
ಹಾಂ, ನೀವು ಸುರುವಿಗೆ ಏನೇನು ಉಪಯೋಗ ಮಾಡಿದಿರಿ ಸರ್ ನೀವು?
ಮೊದ್ಲಕ್ಕ ಸರ್, ಮೊದ್ಲಕ್ಕ ನಾವು ಸ್ಟಿಮ್ರಿಚ್ ಸರ್.
ಹ್ಞೂ ಸರ್. ಹ್ಞೂ ರೀ.
ಆಮೇಲೆ ದಾಮಿ ಬಂದಿಂದ ಇಂಟ್ಯಾಕ್ಟ್ ಮತ್ತು ರ್ಯಾಪ್ ರ್ಯಾಪ್ ಹೊಡ್ದು ಸರ್.
ಹ್ಞೂ ರೀ. ಹ್ಞೂ ಸರ್. ರ್ಯಾಪಪ್ ಹಾಕಿದ್ರಾ?
ಹ್ಞೂ ಸರ್.
ಹ್ಞೂ. ಆ ಹ್ಞೂ
ರ್ಯಾಪ್ ರ್ಯಾಪ್ ಹಾಕ್ಯಂದ ಮತ್ತು ಒಂದು ಇಪ್ಪತ್ತು ಎರಡು ದಿವಸ ಬಿಟ್ಟು ಸರ ಎನ್ ಪಿ ಕೆ ಗೊಬ್ಬರ ಉಗ್ಗಿ ಸರ್.
ಹ್ಞೂ ರೀ. ಹಾಂ, ಎನ್ ಪಿ ಕೆ ಕೊಟ್ಟಿದ್ದೀರಿ ನೀವು.
ಹ್ಞೂ ಸರ್.
ಆ ಎನ್ ಪಿ ಕೆ ನೀವು ಹೆಂಗೆ ಕೊಟ್ಟಿದ್ದೀರಿ ಸರ್ ನೀವು?
ನಾವು ಎರಡು ಟೈಮು ಮರಳು ಗುಟ್ಟ ಕಲಿಸ್ಕೊಟ್ಟಿವಿ ಸರ.
ಮರಳಲ್ಲಿ ಅಂದ್ರೆ ಉಸುಗಿನ ಮಿಕ್ಸ್ ಮಾಡಿ ಹಾಕಿರಿ.
ಹ್ಞೂ ಸರ.
ಹಾಂ,
ಒಂದು ಟೈಮ್ ಏನೈತಿ ಇದನ್ನು ತೊಗೊಂಬಂದು ಹಾಕಿ ಸರ.
ವೇಸ್ಟ್ ಕಂಪೋಸ್ ವೇಸ್ಟ್ ಕಾಂಪೋಸ್ನಾಗ ಹಾಕಿ ತಿಕ್ಕಿ ಮಿಕ್ಸ್ ಮಾಡಿ ಒಲಟು ಉಗ್ಗಿದ್ರಿ.
ಹಾಂ, ವೇಸ್ಟ್ ಕಂಪೋಸ್ಟ್ ತೊಗೊಂಬಂದು ಹಾಕಿ ಮಿಕ್ಸ್ ಮಾಡಿ ಹೋಗಿ. ಹ್ಞೂ ಸರ್.
ಆಮೇಲೆ ಈಗ ನೀವು ರ್ಯಾಪಪ್ ಹೊಡೆದ್ಮೇಲೆ ನಿಮ್ಮ ಹೊಲಕ್ಕೆ ಇದು ಬೂದು ರೋಗ ಬಂದಿಲ್ಲ.
ಬಂದಿಲ್ಲ ಸರ್.
ಹಾಂ, ಮತ್ತು ಆದ್ರೆ ನಾವು ಈ ಬೂದು ರೋಗನ ಪಕ್ಕದ ಹೊಲದಲ್ಲಿ ನಾವು ನೋಡ್ಬೋದು.
ಹಾಂ, ನೋಡ್ಬೋದು ಸರ. ಇಲ್ಲಿ ಈ ಕಡೆ ಕಾಣಿಸ್ತು ನೋಡಿ ಸರ್.
ಹಾಂ, ಇಲ್ಲಿ ಎಲ್ಲ ಕಾಣುತ್ತೆ ಇದು. ಇದು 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 ಇದೆಲ್ಲ ಬೂದು ರೋಗದ್ದು ಪ್ರ ಇದು ಇದು ಅಂತೀರ, ರೋ ರೋಗದ್ದು ಲಕ್ಷಣ ಅಂತೀರಾ ನೀವು?
ಹ್ಞೂ ಸರ್.
ಓಕೆ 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 ಸರಿ. ಈಗ ಇದು ನಿಮ್ಮ ಅನಿಸಿಕೆ ಪ್ರಕಾರ ಈಗ ಈ ಯಾವಾಗ ಕಟಾವು ಮಾಡ್ತೀರಿ ಸರ್?
ಇನ್ನೊಂದು ಎಂಟು ದಿವಸ ಹೋಗುತ್ತೆ ಸರ್.
ಈಗ ಇನ್ನೊಂದು ಎಂಟು ದಿವಸ ಕಟಿಂಗ್ ಮಾಡ್ತೀರ ನೀವು?
ಎಂಟು ದಿವಸ ಹೋಗ್ತದೆ. ಈಗ ಅಲ್ಲಿ ನೀರು ಕಡಿಮೆ ಮಾಡಿ ಸರ್.
ಆ ನಿನ್ನ ನೀರು ಲಾಸ್ಟ್ ನೀರು ಕೊಟ್ಟಿದ್ದೀರಿ ಅಂದರೆ ನೀರು ಬಂದ್ ಮಾಡಿದಿರಿ ಈಗ,
ಹ್ಞೂ ಸರ್. ಹಾಂ, ಬಂದ್ ಮಾಡಿ ಸರ್. ಒಂದು ಸ್ವಲ್ಪ ಇನ್ನೊಂದು ನಾಲ್ಕೈದು ದಿವ್ಸಾಗ ಹರ್ಕೊಂಬಿಡ್ತಾ, ಆಮೇಲೆ ಕಟಾವು ಮಾಡ್ತೀವಿ.
ಆಮೇಲೆ ಕಟಾವು ಮಾಡ್ತೀರಿ. ನಿ ನಿಮ್ಮ ಅನಿಸಿಕೆ ಪ್ರಕಾರ ಎಷ್ಟು ಚೀಲ ಬರ್ಬೋದು ಅಂತೀರಿ ಸರ್ ಎರಡು ಎಕ್ರೆ?
ಎರಡು ಎಕರೆಗೆ ಸರ ಎಪ್ಪತ್ತರಿಂದ ಎಂಬತ್ತು ತನಕ ಬಸ್ತದೆ ಸರ್.
ಈ ಎಂಬತ್ತರಿಂದ ನೂರು ಚೀಲ ಬರುತ್ತಂತ್ರ?
ಹ್ಞೂ ಸರ್.
ಹಾಂ, ಬರ್ಬೋದಲ್ರಿ. ಸರಿ ಸರ್, ನಾನು ನಮಸ್ಕಾರ ರೈತರೇ, ನಮಸ್ಕಾರ
ಹಾಂ, ನಮಸ್ತೆ ಸರ್.
ಸ್ನೇಹಿತರೆ. ಈ ಈಗ ರೈತರು ಹೇಳ್ದಂಗೆ ಈ ಈ ಈ ಬೆಳೆನ ಅಗ್ದಿ ಕ್ಲೋಸ್ ಆಗಿ ಹೋಗಿ ಹೋಗಿ ನಾವು ನೋಡೋದಾದರೆ ಈ ತೆನೆಗಳು ನೋಡ್ಬೋದು, ಭಾಳ ತೂ ತೂಕವಾಗಿ ಕಾಣಿಸ್ತಾವ. ಮತ್ತು ಪೂರಾ ಹಾಲು ತುಂಬಿದಂಗೆ ಕಾಣಿಸ್ತಾವೆ ಇವು. ಮತ್ತು ನಾವೀಗ ಇಲ್ಲಿಂದ ಈ ಕಡೆ ಕೆಮಿಕಲ್ ಹೊಲಕ್ಕೆ ಬರೋಣ. ಈ ಈ ಹೊಲ್ದಾಗ ನೋಡಿದ್ರೆ ಇದ್ರ ತುಂಬ ಬರೀ ಏನಂದ್ರೆ ಸ ಬೂದು ರೋಗ, ಶಿಲೀಂಧ್ರ ರೋಗ ಇದಾವ. ಇದರಿಂದ ಇವು ತೆನೆಗಳು ಏನಿದಾವ ಅಂದ್ರೆ ವೈಟ್ ಆಗಿದಾವ, ನೀವು ನೋಡ್ಬೋದು. ಕಾಳು ಜೊಳ್ಳಗ ಲಕ್ಷಣ ಇದಾವ. ಸೊ ಇವ್ರು ಕೆಮಿಕಲ್ ಬೆಳೆದ್ರಿಂದ ಇವ್ರ ಒಪಿನಿಯನ್ ಏನಂದ್ರೆ ಕೆಮಿಕಲಿಂದ ರೋಗಗಳು ಜಾಸ್ತಿ ಬರ್ತಾವ ಅಂತ ಇವ್ರ ಅನಿಸಿಕೆ ಇದೆ. ಬಟ್ ಇವರು ಸುರುಲಿಂದನೇ ನಮ್ಮ ಸಾವಯವ ಗೊಬ್ಬರಗಳು ಉಪಯೋಗ ಉಪಯೋಗ ಮಾಡಿಸ್ತಾ ಉಪಯೋಗ ಮಾಡ್ತಾ ಇರೋದ್ರಿಂದ ಇದು ರೋಗಮುಕ್ತವಾಗಿ ಬೆಳೆಗೆ ರೆಸಿಸ್ಟೆನ್ಸ್ ಪವರ್ಲಿಂದ ಇಳುವರಿ ಚೆನ್ನಾಗಿ ಬ ಬರ್ತಾ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ನಾನಾ ಬತ್ತ ಮೇಲೆ ಬಂದ್ರಿ ಮಾಡ್ತೀನಿ, ಕಾಲು ಸಪ್ರೇಟ್ ತಗೊಂಬರ್ತೀನಿ ಆಮೇಲೆ ಸಿಕ್ಕಂತಾರಿ ಅವ್ರು ನೀರು ನಿಂದ್ರಿಸ ತಪ್ಸ್ಯಾರ. ಏನಪ್ಪ ಅದಪ್ಪ, ನನ್ನ ಕಾಲು ಆಪ್ರೇಷನ್ ಆಗೈತೆ. ಬಾ ಅದಪ್ಪ ಇಲ್ಲಿ ಬಾ ಬಾಯ್ ಅದಕ್ಕೆ ಹಂಗೆ ಅದು ಈ ಕಡೆ ಬಾ ಇಲ್ಲಿ ಹಂಗೆ. ಮತ್ತೆ ಇದು ಯಾರ್ದಪ್ಪ? ಮೂರು ಜನ ಅಂತಂತಾರೆ ಎಲ್ಲರಿಗೆ ಎರಡು ಎರಡು ಎಕರೆ ಬಂದವ ನೀವು.
ಹ್ಞೂ ಸರ್.
ನನಗೆ ಒಂದಿಷ್ಟು ಇವನ್ ಪ್ಯಾರ್ಲಿಕಾಯಿ.